ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನನಗೆ ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಚಾ ಮಾಡ್ಲಾಕತ್ತೀನಿ ನೋಡಿ. ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ಬರ್ರಿ, ಎಲ್ಲರೂ ಕಲ್ತು ಚಾ ಕುಡಿಯಂಬ್ರತ್ತ. ಈಗ ಮಿಕ್ಕೋಣ ಎದ್ದನ, ಚಿಕ್ಕೋಣ ಎದ್ದನ, ಎಲ್ಲ ಹಾಸ್ಗೆ ಗೀಸ್ಗಿ ತಕ್ಕೊಂಬಿಟ್ಟಿನಿ ಎಲ್ಲ ಪಟ ಪಟ. ಈಗ ಸ್ವಲ್ಪ ಕಸ ಗುಡಿಸ್ಬೇಕು. ಚಾ ಕೆಟ್ಟಿ ಕಸ ಗುಡಿಸ್ಕೊತೀನಿ. ನೀರಿಗೂ ಇಟ್ಟಿನಿ, ಇವ್ರಿಗೆ ಮೈ ತೊಳಸ್ತೀನಿ. ಸ್ವಲ್ಪ ಬಿಸಿಲು ಬಂದದ್ರಿಗೆ ಬಡ ಬಡ ಎಲ್ಲರೂ ಮೈ ತೊಕ್ಕೊಂಬಿಡ್ತೀವಿ. ಎಲ್ಲ ಹಾಸ್ಗೆ ತೆಗೆದು ಇಟ್ಬಿಟ್ಟಿನಿ. ಇನ್ನು ಇವಿಸ್ ಭಾಂಡೆ ಅವ, ಇಸ್ ಭಾಂಡೆ ತೊಳಿಬೇಕು. ಟೈಮ್ ಎಷ್ಟಾಗ್ಯದ ಅಂತಂದ್ರೆ 11:30 ಆಗ್ಯದ ರೀ ಟೈಮ್. ಟೈಮು 11:30 ಐತಿ. ಸ್ವಲ್ಪ ಬಿಸಿಲು ಬಂದದ ನೋಡ್ರಿ. ಬಟ್ಟಿನೂ ಒಣಗ್ಲಕತ್ತಾವ. ಒಂದೇ ನಿಮಿಷ ಚಿಕ್ಕು ಕಸ ಕೊಡ್ಲಕತ್ತಿದ್ ಒಕಡ್ ಬಾ ಅಂತ ಬರತನ ನೋಡಿ. ಚಾ ಇಟ್ಟು ಹುಕ್ಕ್ಯದ ಹೆಂಗೆ ಆಗ್ಯದ ಇದ್ರ ಮ್ಯಾಗಿಂದ ಹೊಲಸ್ಕೊಂಡು ಭಾಳ ಅಸಹ್ಯ ಕಾಣಿಸ್ಲತ್ತಿತ್ತು. ಈಗ ಇಟ್ಟು ಚಾ ಹುಕ್ಕತ್ ನೋಡ್ರಿ ಈಗ.
ಯಪ್ಪ, इंडक्शन का तो मय मय बन गया रे।
ಧ್ಯಾನ್ ಹಟಿ ದುರ್ಗಣ್ಣ ಘಟಿ ಅಂತಾರಲ್ಲ, ಹಂಗೆ ಐತಿ ನೋಡ್ರಿ ಇದು. ಇವ್ರದ್ದಿಬ್ರದ್ದು ನೋಡ್ರಿ ಈಗ. ಹಾಂ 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 ಸಾಕು, ಕೊಂಡಿ ಮುಚ್ಚು, ಕೊಂಡಿ ಮುಚ್ಚು. ತಣ್ಣ ಗಾಳಿ ಬೀಸ್ಲತ್ತದ. 2 ನಿಮಿಷ ಬಿಸಿಲು ಬಂದಂಗೆ ಐತ್ರಿ ಈಗ. ಮತ್ತೆ ಈಗ ಹೋಯ್ತು ನೋಡ್ರಿ ಈಗ ಅದು. ಆಗ ಅಂದ್ರೆ ಭೀ ಜಾಸ್ತಿ ಇಲ್ಲ ಅಲ್ಲ. ಸಾವ್ಕಾಸ್ ಮುಚ್ಚು. ನಿನ್ನೆನೆ ಇಟ್ಟು ಚಂದ ಸಾಫ್ ಮಾಡೀನಿಲ್ರಿ, ಮತ್ತೆ ಅಲ್ಲೇ ಬಂತು ನೋಡ್ರಿ ಈಗ.
ಬರ್ರಿ, ಊಟ ಮಾಡಮಿ.
ಊಟ ಮಾಡಮ್ಮ ಅಂತ ನೋಡಿ. 24 ಗಂಟೆ ಬರೀ ಊಟದ ಚಿಂತೆ ಇರ್ತದ ನೀ.
ಚಾ ಚಾ.
ಚಾರಸ್ ತಿಲ್ಲತ್ತೀವಿ. ಬಾರಿ, ಎಲ್ಲರೂ ಚಾ ಕುಡಿಯಮಂತ. ನಾಲ್ಕು ಜನ ಈಗ.
ಚಾ ತಿನ್ನ ಮಮ್ಮಿ.
ಚಾರಸ್ ತಿನ್ನ ಮಂದಿನ. ಈಗ ನೀರು ಇಟ್ಟಿನಿ, ಅವ್ರಿಗೆ ಸ್ನಾನ ಮಾಡಿಸ್ತೀವಿ. ಹಾಗೆ ಬಡ ಬಡ ಟೊಮೆಟೊ ಸಾರ, ಒಂದು ಸ್ವಲ್ಪ ರೈಸ್ ಮಾಡಿಬಿಡ್ತೀನಿ ರೀ. ಯಾರ ನೋಡಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಅಡಿಗೆ ಮಾಡ್ಲತ್ತಾಳ. ಮಮ್ಮಿ, ಅಡಿಗೆ ಏನ್ ಮಾಡ್ಲತ್ತಿದಿ?
ಅಡಿಗೆ ನೋಡ್ರಿ, ಸ್ವಲ್ಪ ಟೊಮೆಟೊ ಚಟ್ನಿ ಮಾಡಕತ್ತೀನಿ. ಮತ್ತಂತಂದ್ರ ರೈಸ್ ಮಾಡ್ಲತ್ತೀನಿ. ಬದ್ನಿಕಾಯಿ ಪಲ್ಯ ಅಂದ್ರೆ ಸ್ವಲ್ಪ ಹೊರಗೆ ಹೋಗಿ ಬಂದ್ಬಳಕ್ ಮಾಡ್ತೀನಿ ರೀ. ಯಾಕಂದ್ರೆ ಈಗ ಸ್ವಲ್ಪ ಟೈಮ್ ಇಲ್ಲ.
ನೋಡ್ರಿ, ಎಣ್ಣೆ
ಜರ ಬೇರೆ ಕಡೆಗೆ ಹೋಲಕತ್ತೀವಿ.
ಹೊರಗೆ ಹೊಲತ್ತೀವ್ರಿ.
ಒಂದಿಷ್ಟು ವಿಡಿಯೋ ಶೂಟ್ ಮಾಡಕ್ ಹೋಲತ್ತೀವಿ ಇನ್ಸ್ಟಾಗ್ರಾಮ್ಗೋಸ್ಕರ, ಮೋಜ್ಗೋಸ್ಕರ ಮತ್ತ ಯೂಟ್ಯೂಬ್ ಶಾರ್ಟ್ ವಿಡಿಯೋ ಮಾಡಕ್ ಹೋಲಕತ್ತೀವಿ. ಎಲ್ಲರೂ ನನ್ನ ಐಡಿ ಫಾಲೋ ಮಾಡ್ರಿ, Ambika Santosh kutumba. ಕುಟುಂಬಕ್ಕ ನೀವು ನೋಡ್ರಿ, ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ತೋರಿಸ್ಬೇಕಂತದ. ನಂದು ಇನ್ಸ್ಟಾಗ್ರಾಮ್ ಐಡಿ ಹೆಸರದ ನೋಡ್ರಿ, ಅಂಬಿಕಾ ಶ್ರೀ ತಳವಾರದ. ಏನದ ನಂದು ಇನ್ಸ್ಟಾಗ್ರಾಮ್ ಐಡಿ ಹೆಸರು ಏನದ? ಅಂಬಿಕಾ ಶ್ರೀ ತಳವಾರದ. ಮೋಜ್ ಐಡಿ ಏನದ ನೋಡ್ರಿ, ಅದು Ambika Santosh kutumba ಅಂತದ. ಮತ್ತೆ ನಂದು ಯೂಟ್ಯೂಬ್ ಐಡಿನೂ Ambika Santosh kutumba ಅಂತದ. ಇನ್ಸ್ಟಾದಾಗ್ನು ಹಾಕ್ತೀನಿ, ಯೂಟ್ಯೂಬ್ದಾಗ್ನು ಹಾಕ್ತೀನಿ, ಮತ್ತಂದ್ರೆ ಮೋಜ್ದಾಗ್ನು ಹಾಕ್ಲತ್ತೀನಿ ನೋಡ್ರಿ.
ನೋಡ್ರಿ, ಈಗ ಒಂದು ಬಡ ಬಡ ಸ್ವಲ್ಪ ಟೊಮೆಟೊ ಚಟ್ನಿ ಇಡ್ತೀನಿ, ಈ ಕಡೆ ರೈಸಿಗೆ ಇಡ್ತೀನಿ. ಈಗ ಅಕ್ಕಿನೂ ತೊಳ್ಕೊಬೇಕು. ಕುಕ್ಕರ್ದಾಗ ಅಕ್ಕಿ ಹಾಕಿಟ್ಟಿನಿ. ಪಟ ಪಟ ಈಗ ಏನಿಲ್ಲ ಎರಡು ಇಟ್ಟು ನಾನು ರೆಡಿ ಆಗ್ತೀನಿ ರೀ. ಜಲ್ದಿ ಜಲ್ದಿ ನಾನ್ ಸ್ಟಾಪ್ ಕೆಲಸ ನಡೆದವ್ರಿ, ನಾನ್ ಸ್ಟಾಪ್ ಕೆಲಸ. ಮತ್ತು ಅಡ್ಗೆ ಮಾಡಿ ಸಿಗ್ತೀನಿ ನಾನು ನಿಮಗೆ. ನೋಡ್ರಿ, ರೈಸು ಮತ್ತಂದ್ರೆ ಟೊಮೆಟೊ ಚಟ್ನಿ ಎರಡು ರೆಡಿ ಆಗ್ಯಾವ ನೋಡ್ರಿ. ಎಕ್ದಮ್ ಮಸ್ತನ ಟೇಸ್ಟ್ ಕಾಣಿಸ್ಲಕತ್ತದ ನೋಡ್ರಿ. ಸುಮ್ಜ ಚಟ್ನಿ ಮಾಡ್ದಂಗೆ ಮಾಡೀನಿ ಪಟ ಪಟ. ಈಗ ಬಡ ಬಡ ಉಂಡಿ ಕೆಸಿಂದ್ರ ಹೋಗ್ಬಾರ್ದು. ನಾರೇ ಬಂದು ಊಟ ಮಾಡ್ತೀನಪ್ಪ. ನನಗೆ ಈಗ ಉಂಡಂದ್ರೆ ನಡ್ದಾಡೋಕ್ಕಾಗಲ್ಲ ನನಗೆ. ಈಗ ಗರಂ ಗರಂ ರೈಸ್ ಆಗ್ಯದ, ಈಗ ನಾವು ಊಟ ಮಾಡ್ತೀವಿ. ಅವ್ರು ಚಿಕ್ಕು ಮಿಕ್ಕೋರ್ ಪಾಪ ಊಟ ಮಾಡ್ತಾರೆ ನೋಡ್ರಿ.
ನೋಡಿ ಮಮ್ಮಿ ರೆಡಿ ಆಗ್ತಾಳ, ಮಮ್ಮಿ ಬಳಿ ಹಾಕೊಳ್ತಾಳ, ಪಪ್ಪ ಊಟ ಮಾಡ್ಲತ್ತಾನ, ನಮ್ಮ ಅಣ್ಣ ಭೀ ಮಾಡ್ತಾರ. ನಾರೇ ಬಿರಿಯಾನಿ ತಿಂದೆ.
<laughs> ಅಣ್ಣ ಬಿರಿಯಾನಿ ತಿನ್ನನ. ಮಸ್ತನಂತ ರೆಡಿ ಆಗ್ಲಕತ್ತೀನಿ. ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ ಕಮೆಂಟ್ನಾಗ ಎಲ್ಲರೂ. ನಾಲ್ಕು ಜನ ಹೆಂಗೆ ಕಾಣಿಸ್ಲತ್ತೀವಿ ಅಂತ ಹೇಳ್ರಿ. ಟೆಂಟೆಣ. ನಮ್ಮ ಇಕ್ಕಗೂ ತೋರಿಸ್ತೀನಿ ರೀ. ಹೇ, ಇವರಿಬ್ರು ಸಾಬ್ರು ಊಟ ಮಾಡತ್ತಾರ, ಹಂಗೆ ಮೂವಿನೇ ನೋಡ್ಲಕತ್ತಾರ. ಹೆಂಗಾಗ್ಯಶ್ರೀ ಪಲ್ಯ?
ಮಸ್ತ್.
ಆ ಚಿಕ್ಕು?
ಮಹೇಂದ್ರ ಬಾಹುಬಲಿ 2 ನೋಡ್ಲತ್ತೀವಿ.
ಮತ್ತೆ ಮನಿ ಹಂಗಿಂದ ಹಂಗೆ ಆಯಿತು. ಮತ್ತೆ ಮತ್ತೆ ಆಮ್ಯಾಗ ಚಂದ ಸಾಫ್ ಮಾಡ್ತೀನಿ ಬಂದ್ ಬಳಕ. ಇಷ್ಟು ಜಲ್ದಿ ಜಲ್ದಿ ಮಾಡಿ ಊಟ ಅಂದ್ರೆ ನೀವು, ಹಾಂ.
ನೋಡಿ ಕಲ್ ಒಂದ್ ನಾಯಿದ ಹೋಯ್ತು.
ಹೋಗಿಲ್ಲ.
ಕೆಲ್ಲದ ಕೆಲ್ಲದ.
ಹೆಂಗದ ನೋಡಿ, ಟ್ರಾಫಿಕ್ ಜಾಮ್ ಹೆಂಗಾಗ್ಯದ್ರಿ ಡೆಲ್ಲಿ.
ಜಾಮ್ ಆಗ ಜಾಮ್ ಬ್ರೆಡ್ ಜಾಮ್.
ಕಿಲ್ಲಿದ್ ಕಿಲ್ಲೇ ಹೋಗ್ಬೇಕಂದ್ರೆ ಹಿಂಗದ ನೋಡಿ ಪರಿಸ್ಥಿತಿ. ಅದಕ್ಕೆ ನಂಗೆ ಮನೆಗಿಂದ ಹೊರಗೆ ಹೋಗಂದ್ರೆ ಮನ್ಸಾಗಂಗಿಲ್ಲ. ಸಂತೋಷ್ ಮನಾರ ಅಂತ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಲ್ಲಿ ತಿರುಗಿ ಇಲ್ಲಿ ತಿರುಗಿ ನಂಗೆ ಮನ್ಸೇ ಆಗಂಗಿಲ್ಲ. ಮತ್ತೆ ಬಂತದು ಕಿಲ್ ಕೂತದ ನೋಡೋದು. ಎಷ್ಟು ಕ್ಯೂಟ್ ಅದ ನೋಡ್ರಿ ಅದು ನಾಯಿ. ನೋಡ್ರಿ, ಈಗ ನಾವು ಹೊಂಟಿವಿ ಮನೆ ಕಡೆಗೆ. ಜಾಮ್ ನೋಡಿ, ಟ್ರಾಫಿಕ್ ಜಾಮ್ ನೋಡ್ರಿ ಹೊರಗೆ ಹೆಂಗೆ ಅಲ್ಲಕತ್ತದ. ಗಾಡಿ ನಿಂತು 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 ಹೋಲಕತ್ತದ. ಈಗ ನಮ್ಮ ಇಕ್ಕೋಣ ನೋಡ್ರಿ, ಫುಲ್ ಸಾಕಾಗ್ಯದ ಅವನಿಗೂ, ಈಗ ಇವನಿಗೂ ಸಾಕಾಗ್ಯದ. ಹಾ? ಏನು? ಏನಿಲ್ಲ.
ಏನು?
ಊಟ ಆಯ್ತು, ಈಗ ಊಟ ಮಾಡಮ್ಮಂತ ಓಕೆ ಸಿನಾಗ. ಜಾಮ್ ನೋಡ್ರಿ ಹೆಂಗಾಗ್ಯದ. ಈಗ ಮನೆ ಹೋಗಂ ಬರ್ರಿ. ಸಾಕಾಯ್ತು ಎಲ್ಲರಿಗೆ, ಸಾಕಾಯ್ತು. ವಿಡಿಯೋ ಏನ ಕಂಟಿನ್ಯೂ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ನೋಡಮ್ರಿ ಮುಂದಿನ ಮುಂದೆ. ಬಟ್ ಈಗ್ರೇ ಮನೆಗೆ ಹೊಂಟಿವಿ ನೋಡ್ರಿ. ನೋಡ್ರಿ, ನಮ್ಮ ಮನೆಗೆ ಯಾರು ಬಂದಾರ? ಸ್ಪೆಷಲ್ ಪರ್ಸನ್ ಬಂದಾರ. My well wisher, my sweet Bhabhi.
ओहो।
ಭಾಳ ಪ್ರಾಮಿಸ್ ನನಗೆ ಯಾವಾಗ ಭೀ ಭಾಳ ಸಪೋರ್ಟ್ ಮಾಡ್ತಾ, ಯೂಟ್ಯೂಬ್ ಚಾನಲ್ ತಗೊಂಡು ಭಾಳ ಸಪೋರ್ಟ್ ಮಾಡ್ಯಾರ. Thank you Bhabhi. So ಈಗ ಶೇಂಗಾ ಹೋಳಿಗೆ ಅವಲಕ್ಕಿ ಚುಡುವ ತಿಲ್ಲಗತ್ತ ಭಾಬಿ. भाभी, टेस्ट कैसा है?
बहुत टेस्टी। मैंने पहली बार ही खाया। मैं सोची शायद ये रोटी है, लेकिन जैसे ही खाया तो कुछ अलग सा स्वाद आया, जैसे कि मूंगफली का स्वाद हो। तो बहुत अच्छा लग रहा है, टेस्टी। मैंने पहली बार खाया, हाँ।
टेस्टी लग रहा है ना? आप खाओ, मैं आपको बाद में रेसिपी बताऊंगी, ओके? ಬಟ್ ಇವ್ರನ್ನು ಬೆಸ್ಟ್ ಅಡಿಗೆ, ಫುಲ್ ಟೇಸ್ಟಿ ಅಡಿಗೆ ಮಾಡ್ತಾರೆ. ಶಾಹಿ ಪನ್ನೀರ್ ಮತ್ತಂದ್ರ ಹಿಂಗ ಕಡಿ ಆಯ್ತು.
लेकिन ये बनाते नहीं बनता।
ಮತ್ತ ಎಲ್ಲ ಐಟಮ್ ರೀ ಎಷ್ಟು ಸಖತ್ತಾಗಿ ಮಾಡ್ತಾಳ್ರಿ. ಚೋಲೆ ಭಟೂರಿ ಎಲ್ಲ ಸಖತ್ತಾಗಿ ಮಾಡ್ತಾಳ. ನಮ್ಮ ಮನಿ ಪೂರ ತಿಪ್ಪಿ ಅದ ಹೋಗ್ಯದ್ರಿ, ಎಲ್ಲಾನ ಸಾಫ್ ಮಾಡ್ತೀನಿ ಅಕ್ಕಿನ ಜೊತೆ ಮಾತಾಡ್ಕೋತ. ಅಕ್ಕಿ ಚಾ ಅದು ಕುಡಿಲ್ರಿ. ಚಲೋ ಪಿಯೋ ಪಿಯೋ, ಜಲ್ದಿ ಪಿಯೋ, ಜಲ್ದಿ ಖಾओ. ನೋಡ್ರಿ, ಸಂತೋಷ ಇನ್ನ ಈಗ ಹೋಗ್ಕೇಸಿಂದ ಇದು ತಗೊಂಬಂದಾರ, ಚಿಕನ್ ತಗೊಂಡ್ ಬಂದಾರ. ಹಾ, ನೀನು ನೀನು ಚಿಕ್ಕುನು ನಾನು ಈಗ ಹೋಗಿ ನೀ ಹೇಳ ಮಮ್ಮಿ ಎಲ್ಲಕತ್ತಾನ. ಇವ ಇವ ಇಬ್ರು ಕಲ್ತಿ, ಇಬ್ರು ಅಪ್ಪ ಮಗ ಕಲ್ತಿಗೆಸಿನ ಹೋಗಿ ಚಿಕನ್ ತಂದಾರ್ರಿ. ಚಿಕನ್ ಲೆಗ್ ಪೀಸ್ ತಂದಾರ, ಪ್ಲಸ್ ಅಂದಾರ ಇದು ತಂದಾರ, ಇವು ಕರಳ ಅವು ಏನೇನೋ ಇರ್ತಾವಲ್ರಿ, ಅವು ತಗೊಂಬಂದಾರ. ನಾವಂತೂ ಟ್ಯಾವೆಲ್ ಅಂತಿದ್ವಿ ನಾವು.
ಇದು ತೋಲಕ್ ಹೋಗಿವಲ್ಲ, ಇದು ಟ್ಯಾವೆಲ್ ನಂಗ. ಅಲ್ಲ, ಕುರಿದು ತಲಿ ಕಡ್ಲಿತ್ತಿರು.
ಹಾ?
ಕುರಿ ತಲಿ ಕಡ್ಲಿತ್ತಿರು. ಬ್ರೇನ್ ತೆಗ್ದರ.
ಈಗ ಸರಿ.
ಮಿಕ್ಕಿ ಇಷ್ಟದ ಹಿಂಗ.
ಒಂದ್ ಚಮಚ ಹಾಕ್ಬೇಕು, ಒಂದ್ ಚಮಚ ಹಾಕದ್ರಾಗ. ಏ ಸಾವ್ಕಾಸ, ನೀ ಹಿಂಗೆ ನೀನ್ ಎತ್ತಕ್ ಹೋಗಿ ಇಟ್ಟು ಚಲಿ ಇಟ್ಟಿರಿ. ಈಗ ಸಾವ್ಕಾಸ, ಚಾವ್ ಮಾಡಬಾರ್ದು ಹಂಗ. ಸಾವ್ಕಾಸ. ನಿನ್ನೆ ಹಿಂಗೆ ಮಾಡಿ ಚಲ್ಯಾರ ನೋಡ್ರಿ ಪೂರಾ ಆ ಕಡೆ ಈ ಕಡೆ. ನೀನ್ ಕೈ ಹಚ್ಚಬೇಡ. ಸಾಕು ಬಿಡೆ, ಸಾಕು. ಅಯ್ಯ, ಅದೇನ್ ಮಾತಿನ ಅರ್ಥ? ಸುಮ್ಮನೆ ಅದು ಚಲ್ಲದೇ ಅದ ನೀರು. ಚಂದ ತೊಳಿ ಅದಕ್ಕೆ.
ಮಮ್ಮಿ, ಇದ್ರ ಇದೆ ತಾಗಿ ಇಲ್ಲಕ್ಕಿ ತುಂಬ ತಿನ್ನಬೇಕು.
ಸರಿ ಸರಿ. ನೀನೇ ಮಾಡ್ತೀ ಶ್ರೀ ಪಲ್ಯ?
ಪಲ್ಯ ಮಾಡಿದಾಗಲೂ ನೀನೇ ಮಾಡು.
ಆ? ಮಾಡು.
ಬಗ್ಗೆ
ಬಗೆಹರಲ್ಲ. ಚಂದ ತೊಳೆದು ಕೊಡ್ಲಕತ್ತ ನನಗೆ ಸಂತೋಷ. ತೊಳೆದು ಕೊಡ್ಲಿ. ಇದಕ್ಕ ನಾವು ಇದು ಅಂತೀವಿ ಶ್ರೀ, ಏನೇನಂತ ಶ್ರೀ ಇದಕ್ಕ?
ಅದೇ ಪೇಟಿ ಅದರ ಮಟನ್ದು.
ಏನದ?
ಪೇಟಿ ಪೇಟಿ.
ಈಗ ಇದು ಮಾಡ್ಬೇಕು ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಮತ್ತ ಪಪ್ಪ ಇಬ್ರು ಅಡಿಗೆ ಮಾಡ್ಲತ್ತಾರ ಇವತ್ತು. ಇಲ್ಲ ಪಪ್ಪ, ಮಮ್ಮಿ? ಮಮ್ಮಿ, ಪಪ್ಪ ಏನೇನ್ ಮಾಡ್ಲತ್ತೀರಿ?
ನಾ ಮಟನ್ ಮಾಡ್ತೀನಿ.
Leg piece fry, leg piece sukka, ಮತ್ತಂದ್ರ ಅದು ಏನಂತ ಶ್ರೀ?
ಪೇಟಿ.
ಪೇಟಿ ಪೇಟಿ ಮೀನ್ಸ್ ನನಗೆ ಗೊತ್ತಿಲ್ಲ. ಅವು
ಇಬ್ರು ಕಲ್ತ್ ಮಾಡಕತ್ತೀವಿ ನೋಡಿ ಇವ ಕೊತ್ತಂಬರಿ ಮತ್ತ ಪುದೀನ ಈಗ ಆಲ್ರೆಡಿ ನಾ ಸೋಸ್ಕೊಂಡಿನಿ.
ಮಮ್ಮಿ, ಅದು
ಉಳ್ಳಾಗಡ್ಡಿ ಟಮಾಟೆ ಹೊಳ್ಕೊಲಕತ್ತೀನಿ ಬಡ ಬಡ. ಇನ್ನ ನಮ್ಮ ಮಿಕ್ಕು ಹೋಗಂತ ತರ್ಲಕ್ ಟಮಾಟೆ. ಎಷ್ಟು ಬಡ ಬಡ ಮಾಡ್ಕೋತೀವಿ ಇಬ್ರು ಕಲ್ತ್. ನೋಡ್ರಿ, ಸಂತೋಷ್ ಈಗ ಕಮ್ಸೆ ಕಮ್ ಒಂದು 8 ನೀರಾಗ ತೊಳ್ದನ್ರಿ. ಇದಕ್ಕೆ ತೊಳೆದ ಬಳಿಕ ನಾ ಇನ್ನೊಂದು ನೀರಾಗ ತೊಳ್ಕೊಂಡೇನು ಮಾಡಿ, ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರ್ಶಿಣ ಹಾಕಿ ಇದಕ್ಕೊಂದು ಫಸ್ಟ್ ಒಂದು ಎರಡು ಸೀಟಿ ಮಾಡ್ಕೊಂಡು ಮತ್ತೆ ಇವು ನೀರು ತಕೊಂಡ್ ಕೆಸಿಂದ ಮತ್ತೆ ಇದಕ್ಕೊಂದು ನಾಲ್ಕೈದು ಸೀಟಿ ಮಾಡಿಸ್ಕೋತೀನಿ ನೋಡ್ರಿ. ಇದಕ್ಕೆ ಕರಳಿನ ಇದಕ್ಕೆ ಏನಂತಾರೋ ಇದಕ್ಕೆ?
ಪೇಟಿ.
ಪೇಟಿ. ಮತ್ತಂದ್ರೆ ಚಂದ ಚಿಕನ್ನು ತೊಳ್ಕೊಂಡಿನಿ, ಮತ್ತು ಆಮ್ಯಾಗ ಚಿಕನ್ನು ಮಾಡ್ಕೋತೀನಿ. ಎಲ್ಲ ಇವು ಬಡ ಬಡ ಈಗ ಟಮಾಟ ಉಳ್ಳಾಗಡ್ಡಿ ಎಲ್ಲ ಹುಳ್ಕೊಂಡ್ಬಿಡ್ತೀನಿ ನೋಡ್ರಿ. ಇದು ಪೆಲ್ಲ ಸೀಟಿ ಆಲಿ ಅನ್ಕತನ.
ನೋಡ್ರಿ, ಈಗ ನಾ ಒಂದ್ ಸ್ವಲ್ಪ ಚಿಕನ್ಗೆ ಏನ್ ಮಾಡತ್ತೀನಿ, ಎಲ್ಲ ಮಸಾಲೆ ಗಿಸಾಲಿ ಹಾಕಿಸಿನ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಿಡ್ತೀನಿ. ನೋಡಿ, ನಾ ಹ್ಯಾಂಗ್ ಮಾಡ್ತೀನಿ ತೋರಿಸ್ತೀನಿ ಬರ್ರಿ. ನಾ ಇದ್ರಾಗ ಏನ್ ಹಾಕ್ಲತ್ತೀನಿ ಅಂದ್ರೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳಕತ್ತೀನಿ. ನಿಮಗೆ ಅಂದಾಜ್ ಮ್ಯಾಗ, ನೀವು ಭಾಳ ಜನ ಅಂತೀರಿ, ನೀವು ಏನು ರೆಸಿಪಿ ವಿಡಿಯೋ ತೋರ್ಸಲಾಗಿರತ್ತ, ಅದಕ್ಕೆ ಮತ್ತೆ ಸ್ವಲ್ಪ ಮಾಡಕತ್ತೀನಿ ರೀ. ಮತ್ತು ಊರ ಕುಟ್ಟಸಂತ ಮಸಾಲೆ ಅದ ನೋಡ್ರಿ, ಇದು ಒಂದು 1.5 ಚಮಚ ಹಾಕೊಳಕತ್ತೀನಿ. ಮತ್ತು ಖಾರದ ಪುಡಿ ನಿಮ್ಮ ಹೆಂಗದ ನಿಮ್ಮ ಟೇಸ್ಟ್ ಅದ್ರ ಅಕಾರ್ಡಿಂಗ್ ನೀವು ಹಾಕೋಬೋದು ನೋಡ್ರಿ. ಇದಾಗ ನಾ ಅಂದ್ರೆ ಒಂದು 3 ಚಮಚ ಹಾಕಕತ್ತೀನಿ ನೋಡ್ರಿ. ಮತ್ತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೋದ್ರಿ ನೀವು. ಮತ್ತು ಇನ್ನಾಗಡೆ ಸಂತೋಷ ಹೋಗಿದ್ರಲ್ಲಿ ಈಗ ಮೀಟ್ ಮಸಾಲ ಮಾಡಿಸ್ಕೊಂಡ್ ಬಂದಾರ. ಅಲ್ಲಿ ಏನಂತಾರ, ಅಲ್ಲಿ ಮಾರ್ಕೆಟ್ದಾಗ, ಮಟನ್ ಮಾರ್ಕೆಟ್ದಾಗ ಅಲ್ರಿ ಮಸ್ತ್ ಅಲ್ಲಿ ಶಾಪ್ಗಳು ಅವರೆಲ್ಲ ಮಸಾಲೆಗಳ್ದ್ವಿ. ಅಲ್ಲಿ ಹೇಳಿದ್ರಪ್ಪ ಹಂಗೆ ಅವಾಗಿಂದ ಅವಾಗೆ ತಾಜಾ ತಾಜಾ ಕುಟ್ಟಿ ಕೊಡ್ತಾರೆ ಅವ್ರಿ. ಇದು ಒಂದು 1 ಚಮಚ ಹಾಕ್ಲಕತ್ತೀನಿ, ಯಾಕಂದ್ರೆ ಇದು ಭಾಳ ಸ್ಟ್ರಾಂಗ್ ಇರ್ತದ್ರಿ ಇದು, ಅದಕ್ಕೆ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೋತೀನಿ ರೀ. ಈಗ ಇವಿಷ್ಟು ಕೈಗ ಮಿಕ್ಸ್ ಮಾಡಮ್ರಿ. ನಿಂದರಿ ಮಿಕ್ಸ್ ಮಾಡಿ ಸಿಗ್ತೀನಿ. ಈಗ ನೋಡ್ರಿ, ಮಸ್ತ್ ಅನ್ನತ್ತ ಈಗ ಮಸಾಲೆ ಇಟ್ಟು ಹಚ್ಚೀನಿ. ಇದಕ್ಕೇನು ಮಾಡಮ್ರಿ, ಇದು ಇಷ್ಟನ್ನ ಮಾಡ್ಕೋತನ, ಇವು ಪೇಟಿ ಇಟ್ಟು ಮಾಡ್ಕೋತನ ಏನು ಮಾಡ್ತೀನಿ ರೀ, ಇದಕ್ಕೆ ಸ್ವಲ್ಪ ನೆನಿಲಕ್ಕೆ ಬಿಡ್ತೀನಿ ನೋಡ್ರಿ. ಜಾಸ್ತಿ ಗ್ರೇವಿನೂ ಮಾಡಲ್ಲ, ಜಾಸ್ತಿ ಸುಕ್ಕನೂ ಮಾಡಂಗಿಲ್ಲ. ನಾರ್ಮಲ್ ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಗ್ರೇವಿ ಮಾಡ್ದಂಗೆ ಮಾಡ್ತೀನಿ. ನಮಗೆ ಚಿಕ್ಕ ಗ್ರೇವಿ ಬೇಕಾದಂಗೆ ಬೇಕಾತ, ನಿಮ್ಗೆ ಪೂರ ಸುಕ್ಕ ವಲ್ಲತ್ತನ ನೋಡಮ್ಮ ಹೆಂಗೆ ಆಗ್ತದ ಹಂಗೆ ಮಾಡ್ತೀನಿ ಅಂತ. ಇದು ಇಲ್ಲಿ ಇಟ್ಟು ಬಿಡ್ತೀನಿ ಇದಕ್ಕೆ ಆರಾಮ್ಸೆ. ಇವಿಷ್ಟು ಹೊಳ್ಕೊತೀನಿ. ಈಗ ಹಿಟ್ಟು ಸೋಸ್ಕೊಂಡೇನ್ರಿ. ಈಗ ಬಡ ಬಡ ಸ್ವಲ್ಪ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಅನ್ಕತನ ಈಗ ಚಿಕನ್ ಸ್ವಲ್ಪ ರೆಸ್ಟ್ ಮಾಡಿ ಬಿಟ್ಟು ಮ್ಯಾರಿನೇಟ್ ಮಾಡಿ ಬಿಟ್ಬಿಟ್ಟಿನಿ. ಇದಕ್ಕೆ ಆರಾಮ್ಸೆ ಒಂದು ಐದಾರು ಸೀಟಿ ಹೊಡ್ಸ್ಕೊಂಡು ನೋಡ್ರಿ. ಮೊದಲು ಒಂದು ಎರಡು ಹೊಡ್ಸ್ಕೊಂಡಿದ್ದೆ, ಇನ್ನೊಂದು ಎರಡು ಆಗ್ಯದ. ಈಗ ಒಂದು ಸ್ವಲ್ಪ ಹೊತ್ತು ಇದು ಹಿಟ್ಟು ಅದ ಆದ ಬಳಕ ಇದು ಪಲ್ಯ ಪಾಣೆ ಹೊಡಿತೀನಿ, ಆಮ್ಯಾಗ ಇದು ಪಲ್ಯ ಪಾಣೆ ಹೊಡಿತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮಿಬ್ರು ಅಣ್ಣದವ್ರು ಕೆಲಸ ಮಾಡ್ಲಕತ್ತಾರ, ಹೋಮ್ವರ್ಕ್ ಮಾಡ್ಲಕತ್ತಾರ. ಒಂದು ಸ್ವಲ್ಪ ಓದ್ಲಿ, ಯಾಕಂದ್ರೆ ಅವ್ರದ್ದು ಟೆಸ್ಟ್ ನಡ್ದಾವ್ರಿ ಸ್ಕೂಲ್ನ್ಯಾಗ. ಏ ಚಂದ ನೀಟಾಗಿ ಓದ್ ನೋಡ್ರಮ್ಮ, ಏನು ಹೇಳಕತ್ತೀನಿ? ತಳಗ ಮಾರಿ ಮಾಡಿ ಇಬ್ರು ಜರರೇ ಚಾವ್ ಮಾಡಿದ್ರಲ್ಲ, ಮತ್ತು ಹೋಳ್ಗಿನೇ ಹಾಕ್ತೀನಿ ನೋಡಿ ಬರೀ. ಏನು ಹೇಳಕತ್ತೀನಿ? ಹಾಂ, ಬಡ ಬಡ ಮಾಡ್ಕೊರಮ್ಮ ನೀವು, ಜಲ್ದಿ ಜಲ್ದಿ ಓದ್ರಿ. ಈಗ ನಾನು ಬಡ ಬಡ ಹಿಟ್ಟನ್ನ ಹತ್ಕೋತೀನಿ. ಅವ್ರ ಪಪ್ಪ ಒಂದು ಸ್ವಲ್ಪ ಹೊರಗೆ ಹೋಗ್ಯಾರ, ಬರ್ತೀನಿ ಅಂದ್ರೆ ಇನ್ನೊಂದು 10 ನಿಮಿಷನ್ಯಾಗ. ನೋಡ್ರಿ, ಈಗ ಆಲ್ರೆಡಿ ಇದೇನಂದ್ರ ಇದು ಸಿಟಿ ಮಾಡಿಸ್ಕೊಂಡಿನ್ರಿ ಇದಕ್ಕೆ. ಇದು ಏನಂತಾರೆ ಇವು ಪೇಟಿಗಳಿಗೆಲ್ಲ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಚಿಕನ್ ಪಲ್ಯ ಮಾಡ್ಕೊಳತ್ತೀನಿ. ಅದಕ್ಕೋಸ್ಕರ ನಾ ಇಲ್ಲಿ ಮಸಾಲೆ ಪೀಸ್ಕೊಂಡಿನಿ ನೋಡ್ರಿ. ಉಳ್ಳಾಗಡ್ಡಿ, ಟಮಾಟ, ಮತ್ತಂತಂದ್ರೆ ಕೊತ್ತಂಬರಿ, ಪುದೀನ ಎಲ್ಲ ಹಾಕೊಂಡಿನಿ. ಈಗ ಎಣ್ಣೆ ಗರಂ ಆಗ್ಯದ, ಈಗ ಎಣ್ಣೆಯಾಗ ಮಸಾಲೆ ಹಾಕೊಳಕತ್ತೀನಿ. ನೀವು ಬೇಕಾದ್ರೆ ಫ್ರೈ ಮಾಡಿ ಹಾಕೋಬಹುದು, ಇಲ್ಲಾಂದ್ರೆ ನೀವು ಹಿಂಗೂ ಕಟ್ ಮಾಡಿ ಪೀಸ್ಕೊಂಡು. ಬಟ್ ಇದಕ್ಕೆ ಫ್ರೈ ಮಾತ್ರ ಚಂದ ಮಾಡ್ಬೇಕು ನೋಡ್ರಿ. ಹಸಿ ವಾಸನೆ ಹೋಗತನ ಇದಕ್ಕೆ ಚಂದ ಹುರ್ಕೋಬೇಕು. ಅಂದ್ರೆ ಅದ್ರ ಟೇಸ್ಟ್ ಚಂದ ಅದು ಬರ್ತದೆ, ಇಲ್ಲಾಂದ್ರೆ ಚಂದ ಹತ್ತಲ್ರಿ ಅದು. ಇದು ಚಂದ ಕುದೀಲ್ರಿ ಇದು.
ನೋಡಂಬಾರಿ ಮಸಾಲೆ ಹೆಂಗೆ ಫ್ರೈ ಆಗ್ಯದ ಹೆಂಗಿಲ್ಲ ಅಂತ ಕೇಸಿನ. ಮಸಾಲೆ ಮಾತ್ರ ಮಸ್ತ್ ಫ್ರೈ ಆಗ್ಯದ ನೋಡ್ರಿ. ಎಣ್ಣೆ ಬಿಡ್ಲಕತ್ತದ ನೋಡ್ರಿ ಮ್ಯಾಗೀಗ. ಹಿಂಗೆ ಆಗ್ಬೇಕ್ರಿ ಮಸಾಲೆ ಯಾವಾಗ ಭೀ. ವಾಸನ ಎಲ್ಲ ಹೋಗ್ಬೇಕು. ಮಸಾಲೆ ಏನು ಮಾಡ್ಬೇಕು, ಎಣ್ಣೆ ಇಟ್ಟು ಚಂದ ಬಿಡ್ತಕ್ಕೆ ಸ್ಟಾರ್ಟ್ ಐತಂದ್ರೆ ಮಸಾಲೆ ಕುದ್ದದಂತ ಅರ್ಥ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಇದು ಹಾಕ್ತೀನಿ ನೋಡ್ರಿ, ಇದ್ರಾಗ ಕೊಬ್ಬರಿ ಪುಡಿ ಹಾಕ್ತೀನಿ ನೋಡ್ರಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೋಬೋದು. ನಾ ಒಂದು 2 ಇಲ್ದ್ರೆ 3 ಚಮಚ ಹಾಕ್ತೀನಿ ರೀ, ಜಾಸ್ತಿ ಏನು ಹಾಕಂಗಿಲ್ಲ ರೀ ನಾ. ಇದಕ್ಕೆ ನೀವು ಗರ ಗರ ತಿರ್ಗಿಸ್ಕೋಬೋದು ನೋಡ್ರಿ. ನೋಡ್ರಿ, ಮಸಾಲೆ ಮಾತ್ರ ಎಕ್ದಮ್ ಸಖತ್ ಕುದ್ದು ಬಿಟ್ಟದ ನೋಡ್ರಿ. ಈಗ ಒಂದು ಸ್ವಲ್ಪ ಭೀ ನೀರಿಲ್ಲ, ಏನಿಲ್ಲ ನೋಡ್ರಿ. ಈಗ ಹಿಂಗೆ ಆಗ್ಬೇಕು ಎಕ್ದಮ್ ಮಸ್ತ್ ಅನ್ನತ್ತ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಪೀಸ್ ಹಾಕ್ತೀನಿ ನೋಡ್ರಿ. ಇವು ಪೀಸ್ ಹಾಕ್ತೀನಿ ರೀ ಇದ್ರಾಗ ಈಗ. ಈಗ ನೋಡ್ರಿ, ಇಷ್ಟು ಹಾಕಿನಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಗರ ಗರ ತಿರ್ಗಿಸ್ತೀನಿ ನೋಡ್ರಿ. ಈಗ ನೋಡಿ, ಇದಕ್ಕೆ ಚಂದ ಗರ ಗರ ತಿರ್ಗಿಸ್ಕೊತೀನಿ ರೀ. ಈಗ ಇನ್ನ ಉಪ್ಪು ಖಾರ ಏನಾರ ಬೇಕಾದ್ರೆ ನೀವು ಮ್ಯಾಗಿನಿಂದ ಒಂದು ಸ್ವಲ್ಪ ಉದುರ್ಸ್ಕೊಬೋದ್ರಿ, ಹಂಗೇನಿಲ್ಲ. ಇದಕ್ಕೆ ಹಿಂಗೆ ಒಂದ್ ಜರ ಫ್ರೈ ಮಾಡಮ್ರಿ. ಇದು ಒಂದ್ ಜರ ಫ್ರೈ ಆಗ್ಲಕ್ ಬಿಡ್ತೀನಿ ರೀ. ಇದಕ್ಕೆ ಒಂದ್ ಜರ ಫ್ರೈ ಆಗಲಿ ಇದು ಹೈ ಫ್ಲೇಮ್ದಾಗ. ನೋಡ್ರಿ, ಸಂಗಟ್ ಹಂಗೇನ ಇದನ್ನು ಪಲ್ಯ ಮಾಡ್ಕೊಂಡೇ ಬಿಟ್ಟಿ ನೋಡ್ರಿ. ಮುಂಜಾನೆನು ಉಳ್ಳಾಗಡ್ಡಿ ಮತ್ತು ಏನಂತಾರೆ ಟಮಾಟೆನ್ ಕಟ್ ಮಾಡಿದಲ್ರಿ, ಅದ್ರ ಗ್ರೇವಿ ಉಳ್ದಿತ್ತಲ್ರಿ. ಅದೇ ಗ್ರೇವಿದಾಗ ಇನ್ನ ಈಗ ಮಾಡಿದ ಮಸಾಲೆ ನಾನು ಏನು ಮಾಡೀನಿ, ಸ್ವಲ್ಪ ಹಾಕಿದೆ. ಹಾಕಿ ಕೊಬ್ಬರಿ ಹಾಕಿ ಮಸ್ತ್ ಇನ್ನ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದು ಕುದಿಸಂತ ಇದ್ರಾಗ ನಾನು ಕಿವಿದು ಹಾಕಿ ನೋಡ್ರಿ. ಟ್ಯಾವೆಲ್ ಅಂತೀವಿ ನಾವು ಅವರ. ಇದು ಅಂತ ಕುರಿ ಹೊಟ್ಟೆಗಿಂದ ಇರ್ತದ ನೋಡ್ರಿ ಇದು ರೀ. ಇದಕ್ಕೆ ಚಂದ ಕುದಿಸ್ಕೋತೀನಿ ರೀ ಇನ್ನೊಂದು ಸ್ವಲ್ಪ. ಇದು ಪಲ್ಯ ರೆಡಿ ಆಗ್ಯದ ಈಗ ನೋಡ್ರಿ. ಈಗ ಮಸ್ತನತ ಫ್ರೈ ಆಗ್ಯದ್ರಿ. ಇದಕ್ಕೆ ಒಂದ್ಸಲ ತಿರ್ಗಿಸ್ಕೊಮಿ. ಮತ್ತೆ ಇಲ್ಲಿ ನೀವು ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಷ್ಟು ನೀವು ನೀರು ಹಾಕೋಬೋದು ನೋಡ್ರಿ. ಈಗ ಮಸ್ತ್ ಈಗ ಚಂದ ಚಂದ ಫ್ರೈ ಆಗ್ಯದ ನೋಡ್ರಿ. ಈಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಇದಿಷ್ಟು ನಾನು ನೀರು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಇನ್ನೊಂದ್ ಸ್ವಲ್ಪ ಫ್ರೈ ಇದು ನೀರು ಬೇಕಾದ್ರೆ ನೀವು ಹಾಕೋರಿ, ಇಲ್ಲಾಂದ್ರೆ ಇದಕ್ಕೆ ಒಂದು 2-3 ಸೀಟಿ ಮಾಡ್ಕೋರಿ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ, ಈ ಕಡೆ ಇದು ಪಲ್ಯ ಆಲಕತ್ತದ, ಮತ್ತು ಈ ಕಡೆ ಮಸ್ತನತ್ತ ಈಗ ಚಿಕನ್ ಆಲಕತ್ತದ. ಹಾಗೆ ಮತ್ತು ನಾ ಏನು ಮಾಡೀನಿ ಅಂದ್ರೆ ಹಿಟ್ಟು ನಾದ್ಕೊಂಡು ಇಟ್ಕೊಂಡ್ಬಿಟ್ಟೀನಿ ರೀ. ಆಯ್ತು, ಇದು 2 ಸೀಟಿ ಕುದೇನ ಪಟ ಪಟ ಚಪಾತಿ ಲಟಾಸ್ಬಿಡ್ತೀನಿ ರೀ. ಅಡ್ಗೆ is ready. ಈಗ ನೋಡಿ, ನಾನು ಕುಕ್ಕರ್ದು ಢಕ್ಕಣ ಹಾಕಿಬಿಟ್ಟಿನಿ ರೀ. ಇದಕ್ಕೊಂದು 3 ಸೀಟಿ ಮಾಡಿ ತಕ್ಕೊಂಡ್ಬಿಡ್ತೀನಿ ನೋಡ್ರಿ. ಪಲ್ಯ ರೆಡಿ ಆಗ್ಬಿಡ್ತಾ. ಆಮ್ಯಾಗ ಬಡ ಬಡ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಈಗ ನೋಡ್ರಿ, ಎರಡು ಪಲ್ಯ ಎರಡು ಕಂಪ್ಲೀಟ್ ಆಗಿಬಿಟ್ಟವು ನೋಡ್ರಿ. ಈಗ ಆಲ್ರೆಡಿ ಈಗ ಏನಂತ 2 ಸೀಟಿ ಆಗ್ಯದ, ಇನ್ನೊಂದು ಸೀಟಿ ಐತಂದ್ರೆ ನಾನು ಈಗ ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ನೋಡ್ರಿ ಕುಕ್ಕರ್ದೀಗ. ನೋಡ್ರಿ, ಈಗ ಇನ್ನೊಂದು ಸೀಟಿ ಆಗ್ಲಕತ್ತದ. ಇದಕ್ಕೆ ನಾ ಈಗ ರೊಟ್ಟಿ ಮಾಡ್ಕೊತೀನಿ ಬಡ ಬಡ. ಈಗ ಪಟ ಪಟನ ಈಗ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ಹಂಚು ಹಂಚು ಪಟ ಪಟ ಹಂಚು ಇಟ್ಟು ಬಿಡ್ತೀನಿ, ತೊಳ್ಕೊಂಡಿನಿ. ಈಗ ರೀ ಕಡೆ ಇದನ್ನು ರೆಡಿ ಮಾಡ್ಕೊಂಡು ಬಡ ಬಡ ಅಡಿಗೆ. ಬಿಡು ಬಿಡು, ಕೈ ಹತ್ತದ, ಕೈ ಹತ್ತದ ಬಿಡು.
ಇಡ್ಲಿ ಪಲ್ಯ ಆಗ್ಯದ, ರೊಟ್ಟಿ ಮಾಡಕತ್ತಾಳ ಈ ಸದ್ದ. ಆಯ್ತು, ಒಂದು 10 ನಿಮಿಷನಾಗ ಊಟ ರೆಡಿ ಆಗ್ತದ, ಊಟ ಮಾಡಿ ಮಲ್ಕೋತೀವಿ.
ಅವ್ರಿಬ್ಬರಿಗೆ ಜರ ಕ್ಲಾಸ್ ತಗೋ, ಬೊಕ್ಕು ಚಾವ್ ಮಾಡ್ಲಕತ್ತಾರ ನೋಡು ಅವ್ರಿಬ್ರು.
ಹ್ಞೂ ಹ್ಞೂ
ಚಪಾತಿ ರೆಡಿ ಅಲ್ಲಕತ್ತಾರ ಈಗ, ಪಟ ಪಟ ಚಪಾತಿ ಮಾಡ್ತಾರೆ. ಅದು ಓದೋದ್ ಐತಿ ನೋಡು, ಅವ್ರು ಬೊಕ್ಕು ನಡ್ದದ ನೋಡು.
ಹ್ಞೂ, ಸರಿ.
ನೋಡ್ರಿ, ಪಲ್ಯ ರೆಡಿ ಆಗ್ಯದ ನೋಡ್ರಿ, ಮಸ್ತ್ ಅನ್ನತ್ತ. ಈಗ ಎಣ್ಣೆ ಎಲ್ಲ ಮ್ಯಾಗ್ ಬಂದದ, ಏಕ್ದಮ್ ಸಖತ್ತ ಕುದ್ದದ ನೋಡ್ರಿ. ಈಗ ಪೀಸ್ಗಳಂತೂ ಫುಲ್ ಏಕ್ದಮ್ ಭಾರಿ ಕಾಣಿಸ್ಲತ್ತ. ಮತ್ತು ಈಗ ಈ ಕಡೆಂದು ಈ ಕಡೆ ಕರಳಿನ ಪಲ್ಯನೂ ರೆಡಿ ಆಗ್ಯದ ನೋಡಿ. ಇದಕ್ಕೆ ನಾರೇ ಟ್ಯಾವೆಲ್ಲ ಅದು ಇದು ಅನ್ಲಕ್ಕೆ ಹೋಗ್ತೀವಿ. ಹೊಟ್ಟೆಗಿಂದ ಅದ ರೀ ಇದು, ಕುರಿ ಹೊಟ್ಟೆಗಿಂದು. ಆ್ಯಂಡ್ ಉಳ್ಳಾಗಡ್ಡಿ ಮತ್ತು ಅದು ಉಪ್ಪಿನಕಾಯಿ, ಚಪಾತಿ, ರೈಸ್. ಈಗ ಇವು ಇಷ್ಟು ಈಗ ಅಡುಗೆ ಈಗ ರೆಡಿ ಆಗ್ಯದ್ರಿ. ಬರ್ರಿ ಎಲ್ಲರೂ ಕಲ್ತ ಮಸ್ತ್ ಅಂತ ಸಖತ್ತಾಗಿ ಊಟ ಮಾಡಮಿ. ಪೀಸರೇ ಎಕ್ದಮ್ ಸಖತ್ ಕಾಣಿಸ್ಲಕತ್ತದ ನೋಡ್ರಿ ಈಗ. ಸೂಪರ್ ಟೇಸ್ಟಿ, ನೋಡಿದ್ರೆ ಬಾಯಿ ನೀರು ಬರ್ಬೇಕು ಹಂಗೆ ಅನ್ಸ್ಲತ್ತದ. ರೆಸಿಪಿ ವಿಡಿಯೋ ಕೊಡ್ರಿ ಅಕ್ಕ ಅಂತಂದ್ರೆ ಅದಕ್ಕೋಸ್ಕರ ನಿಮಗೋಸ್ಕರನೇ ಮತ್ತೆ ಇನ್ನೊಂದ್ಸಲ ಮಾಡ್ದೆವು. ಹ್ಯಾಂಗೆ ಅನಿಸ್ಲತ್ತಂತ ನೀವೆಲ್ಲರೂ ನನಗೆ ಹೇಳ್ರಿ. ಬರ್ರಿ ಊಟ ಮಾಡಮ್. ನೋಡ್ರಿ, ನಮ್ದೆಲ್ಲರ್ದು ಈಗ ಊಟ ನಡ್ದದ. ಚಿಕ್ಕೋಣ್ಣ, ಮಿಕ್ಕೋಣ್ಣ, ನಾನು, ಸಂತೋಷ, ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಮಸ್ತ್ ಅನ್ನತ್ತ ಊಟ ಮಾಡ್ತೀವಿ. ಚಿಕ್ಕ, ಟೇಸ್ಟ್ ಹೆಂಗಾಗ್ಯದಮ್ಮ?
ಭಾಳ ಚಂದ ಆಗ್ಯದ.
ಆ?
ಭಾಳ ಚಂದ.
ಹಾ, ಮಿಕ್ಕು, ಟೇಸ್ಟ್ ಹೆಂಗಾಗ್ಯದಮ್ಮ? ಹಾ, ಸೂಪರ್. ಶ್ರೀ, ಹೆಂಗಾಗ್ಯದ? ನಾನು ಸಂತೋಷ್ ಬೇರೆದು ಉಳ್ಳಕತ್ತೀವಿ, ಅವ್ರಿಬ್ರು ಅಣ್ಣದವ್ರಿಗೆ ಲೆಗ್ ಪೀಸ್ ತಿಲ್ಲಂತಾರ ಅವ್ರಿಬ್ರು.
Leg piece.
<laughs> ಮಿಕ್ಕ, ನಿಂದು? ಸಾವಕಾಸ ಸಾವಕಾಸಮ್ಮ, ಸಾವಕಾಸ ಊಟ ಮಾಡಿ. ಚಂದಾಗ್ಯದಲ್ಲ? ಸಾವಕಾಸ ನೀರು.
ಮಸ್ತ್.
ನೀರು ನೀರು ಕುಡಿ, ನೀರು ಕುಡಿ. ನೋಡಿ, ನಮ್ದಂತೂ ಎಲ್ಲರದು ಮಸ್ತನತ್ತ ಶಿಸ್ತನತ್ತ ಊಟ ಆಯ್ತು. ಚಿಕ್ಕು, ಹೆಂಗಾಗಿತ್ತು ಚಿಕನ್?
ಭಾಳ ಚಂದಾಗಿತ್ತು.
ಆ?
ಭಾಳ ಚಂದಾಗಿತ್ತು.
ಶಿವ್, ಕರಳಿನ ಪಲ್ಯ ಹೆಂಗಾಗಿತ್ತು?
ಹ್ಞೂ, ಸರಿಯಾಗಿದೆ, ಮಸ್ತ್.
ಆ?
ಮಸ್ತ್.
ಮಸ್ತ್ ಊಟ ಮಾಡಿದೆವು ಎಕ್ದಮ್ ಸಖತ್ತಾಗಿ ಎಲ್ಲರೂ. ಮಸ್ತ್ ಪಲ್ಯ, ಅವತ್ತೊಂದು ಲೆಗ್ ಪೀಸ್ ತಿಂದು ತೇಗಿ ಆಡಿ ಕೂತೀವಿ ನೋಡ್ರಿ ಎಲ್ಲರೂ. ನಮ್ದ್ರೆ ಊಟ ಆಯ್ತು, ನಿಮ್ದೆಲ್ಲರದು ಊಟ ಅದು ಐತಿಲ್ಲ. ನೀವೆಲ್ಲರೂ ಏನು ಮಾಡಕತ್ತೀರಿ? ನೀವೆಲ್ಲರೂ ಆರಾಮ್ ಆರಾಮ್ ಇದ್ದೀರಿಲ್ಲ? ಅದಕ್ಕೆ ನನಗೆ ಎಲ್ಲರೂ ಹೇಳ್ರಿ ಅಣ್ಣಗ. ನಮ್ಮ ಚಿಕ್ಕದಲ್ಲಿ ನಿದ್ದೆ ಹೊಂಟದ್ ನೋಡ್ರಿ, ಬಾಯಿ ಫುಲ್ ಆಕಳಿಸ್ಲಕತ್ತಾರ. ಹಾಗೆ ನನಗೆ ನಿದ್ದೆ ಹೊಂಟದ ಈಗ. ಫುಲ್ ಫ್ಯಾಮ್ಲಿಗೆ ನಿದ್ದೆ ಹೊಂಟದ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತಾವ ಅಂತ ಕಮೆಂಟ್ದಾಗ ಹೇಳ್ರಿ. ಯಾರು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಆ್ಯಂಡ್ ಸುಮನ್ ಅನ್ನೋರು ನನಗೆ ಹಾಯ್ ಮಾಡಂತಂದ್ರಿ, ನಿಮ್ಗೆ ಹಾಯ್ ರೀ and thank you so much. ಎಲ್ಲರೂ ಇಷ್ಟೊಂದು ಪ್ರೀತಿ ಅಭಿಮಾನ ಅಂತ ಇಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲಕತ್ತೀರಿ. ಬಟ್ ನಾ ರಿಪ್ಲೈ ಯಾರಿಗೂ ಕೊಡ್ಲಕ್ಕೆ ಆಗಲ್ಲ. ಬಟ್ ನಾ ಎಲ್ಲರಿಗೆ ಹಾರ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ಲಕತ್ತೀನಿ ರೀ, ಎಲ್ಲರಿಗೆ ಹಾರ್ಟ್ ಸಿಂಬಲ್ ಕಳಿಸ್ಲತ್ತೀನಿ, ಹೌದಿಲ್ಲ?
ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಇದೇ ರೀತಿ ನಿಮ್ಮ ಪ್ರೀತಿಯ ಅಭಿಮಾನ ವಿಶ್ವಾಸ Ambika Santosh kutumba ಮ್ಯಾಗ ತೋರ್ಸ್ಕೊತಿರ್ಬೇಕು. ಶ್ರೀ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಬೆಲ್ ಐಕನ್ ಬಿ ಪ್ರೆಸ್ ಮಾಡ್ರಿ. ಯಾಕಂದ್ರೆ ಯಾವ್ದೇ ಹೊಸ ವಿಡಿಯೋ ಬಂದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತದೆ.
ಹಾಂ, ಹೌದು ನೋಡ್ರಿ. ಸೊ ಈಗ ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೆ ನನ್ನವರು ತನ್ನವರು ಅಂದ್ಕೊಂಡು ತಿಳ್ಕೊಡ್ರಿ. ಎಲ್ಲ ಹೆಣ್ಮಕ್ಳುಗಳಿಗೆ ಮರ್ಯಾದೆ ಕೊಡ್ರಿ, ಎಲ್ಲರಿಗೆ ಎಲ್ಲ ತಂದೆ ತಾಯಿಗಳಿಗೂ ಮರ್ಯಾದೆ ಕೊಡ್ರಿ. ಯಾಕಂದ್ರೆ 4 ದಿನ ಜೀವನದ, ಎಲ್ಲರೂ ಚಂದಿರಾಮಿ. ನೀವು ಭೀ ಚಂದಿರಿ, ನಾವು ಭೀ ಚಂದಿರ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್. ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡಿ ಹೋಗ್ರಿ ಎಲ್ಲರಿಗೂ.